ಇದು ಪಕ್ಕ ಬಂಗಾರ ಐತಿ ನೋಡ್ರಿ, 99%.
ಹ್ಞೂ, ಚೈನ್ ಕಟ್ಟಾಗಿ ಬಿಚ್ಚಿ ಬಿದ್ದೈತೆ ಅದು.
ಚಂದ ಐತಿ ನೋಡ್ರಿ ಅಷ್ಟ್ರೊಳಗೆ ಅನೂಪ.
ಹ್ಞೂ.
ವೇಟ್ ಐತಿ ಒಂದು ನಾಲ್ಕನೇ ತಗೋ. ಹಗರ್ ಹಗರ್ ಐತಿ ಹಗರ್.
ಹಗರ ಐತ್ರಿ ಏಕ್ದಮ್ ವಜ್ಜ ಇರ್ತೈತಿ, ಜೋಗ್ಯಾರದ್ದು ವಜ್ಜ ಐತ್ರಿ ವಜ್ಜ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ. ಬರೀ ಇವತ್ತಿನ ವ್ಲಾಗ್ ಈಗ ಶುರು ಮಾಡ್ಕೊಳಕತ್ತೀನಿ. ಬೆಳಿಗ್ಗೆ ಇವರಿಗೆ ಡಬ್ಬಿಗೆ ಮತ್ತು ನಾಷ್ಟಾಕ ಎರಡಕ್ಕೂ ಅಂತೇಳಿ ತರಕಾರಿ ಉಪ್ಪಿಟ್ಟು ಮಾಡಕತ್ತೀನಿ. ಕ್ಯಾರೆಟ್, ಬೀನ್ಸು, ಸೌತೆಕಾಯಿ, ಉಳ್ಳಾಗಡ್ಡಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ. ಫ್ಲವರ್ ಇತ್ತು ಇವತ್ತು ಆಕ ಬಂತು. ಇವತ್ತು ಅದಕ್ಕೆ ರೊಟ್ಟಿ ಅದು ಏನು ಕೊಡೋಕೆ ಏನೇ ಇರಲಿಲ್ಲ, ಹಾಗಾಗಿ ಫ್ಲವರ್ ಅದಕ್ಕೆ ಕೊಟ್ಬಿಟ್ಟೆ. ನಿನ್ನ ರಾತ್ರಿ ಗ್ರೇವಿ ಮಾಡಿ ಸ್ವಲ್ಪ ಉಳಿಸಿದ್ದೆ, ಅದು ಕೊಟ್ಟೆ. ಹಾಗಾಗಿ ಇದಿಷ್ಟ ಇದಷ್ಟು ಹಾಕಿನ್ರಿ. ಈಗ ಜೀರಿಗೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾ ಕಾಳು ಹಾಕಿ ಒಗ್ಗರಣೆ ಕೊಟ್ಟೀನಿ. ಈಗ ಉಳ್ಳಾಗಡ್ಡೆ ಹಾಕೊಂಡು
ಇದು ಮುಟ್ಟಿನ ಸ್ವಲ್ಪ.
ಉಪ್ಪು ಹಾಕೋಣ. ಭಾಳ ಆತು ಅನಿಸ್ತದೆ ಉಪ್ಪು, ಗೊತ್ತಿಲ್ಲ.
ಈಗ
ನೋಡಿ, ಹೊಂಬಣ್ಣ ಬರಂಗೆ ಎಷ್ಟು ಚಂದ ಫ್ರೈ ಆಗೈತೆ ಎಲ್ಲನೂ. ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಕಾಳು, ಈಗ ಉಳ್ಳಾಗಡ್ಡೆ ಹಸಿ ವಾಸನೆ ಹೋಯ್ತು.
ಈಗ
ಈಗ ಉಳಿದಿರೋ ಎಲ್ಲ ತರಕಾರಿ ಹಾಕೋತೀನಿ. ಬೇರೆ ಮಾಡ್ಬೇಕಂತ್ರಿ ಅವ್ರು ನಮ್ಮ ಯಜಮಾನ್ರು ಬೈದರು, ಯಾಕೆ ಬೇರೆ ಬೇರೆ ಎಲ್ಲ ಮಾಡ್ತಿ, ಯಾವ್ದನ್ನು ಮಾಡಿರ್ತಿ ಅದನ್ನ ಕಟ್ಟು, ಒಂದೊಂದು ದಿವಸ ಏನಾಗಲ್ಲ, ಮಧ್ಯಾಹ್ನಕ್ಕೆ ಏನಾರು ರೊಟ್ಟಿ ಪಲ್ಯ ಅಂತ ಅದು ಮಾಡು, ಬಂದು ಉಣ್ತಾರ ಅಂತಂದರು. ಹಾಗಾಗಿ ಇವತ್ತು ನಾನು ಎಲ್ಲ ತರಕಾರಿ ಇತ್ತಲ್ಲ ಇದನ್ನ ಮಾಡೋಣ ಅಂತೇಳಿ ಅನ್ನ ಕಟ್ಟೋದೇನಂತ ಇಲ್ಲಿ ಕಟ್ಟೇನಿ. ನಾಳೆಗೆ ಚಪಾತಿ ಮಾಡಬೇಕು. ಇವು ತರಕಾರಿ ಸ್ವಲ್ಪ ಮೆತ್ತಗಾಗಲಿ, ಹಾಗಾಗಿ ಸಣ್ಣ ಉರಿ ಒಳಗೆ ಬಿಡ್ತೀನಿ ಮುಚ್ಚ ಮುಚ್ಚಿ.
ಚಲೋನ ಆಯ್ತದು.
ನೋಡ್ರಿ, ಉಪ್ಪಿಟ್ಟು ಎಷ್ಟು ಮಸ್ತ್ ಐತಿ, ಕಲರ್ಫುಲ್ಲಾಗಿ ನೋಡಿದ್ರೆ ತಿನ್ಬೇಕನ್ಸತೈತಿ. ಅದು ಒರಿಜಿನಲ್ ಕಲರ್ ಕಾಣಲ್ರಿ, ಬಿಸಿಲು ಬಿದ್ದೈತಿ ಇನ್ನೂ ಸೂರ್ಯ ಅಲ್ಲೇ. ಇವ್ರು ಕುಡಿಯೋಕೆ ನೀರು ಕಾಸಿನಿ, ಡಬ್ಬಿ ಬಾಟ್ಲಿ ತುಂಬ್ಕೊಂಡಾರ. ಇವು ಜಳಕಕ್ಕೆ ನಾನು ನೀರು ಇಟ್ಕೊಂಡಿನಿ, ಜಳಕ ಮಾಡ್ತೀನಿ ಮೊದಲು. ಇದು ಸಕ್ಕರೆ ಹಾಕಿನ ಒಂದು ಸ್ವಲ್ಪ ಟೇಸ್ಟಿಗೆ. ಸ್ವಲ್ಪ ಕುದಿ ಬಿತ್ತಂದ್ರೆ ಆರಿಸ್ಬಿಡ್ತೀನಿ. ಈಗ ಸ್ನೇಹಿತರೆ, ನಾನು ಎಲ್ಲ ಆರ್ಡ್ರದ್ದು ಇಷ್ಟು ಅಡ್ರೆಸ್ ಅದೆಲ್ಲ ಬರೆದು ಇಡಾಕತ್ತಿದ್ದೆ. ನಮ್ಮ ತನ್ಮ ಮನ್ವಿತ್ ಇಷ್ಟೊತ್ತು ಆಟ ಆಡಿ ಬಾಗಿಲು ಕಸ ಅನ್ನಪ್ಪ, ಸ್ವಲ್ಪ ಕೆಲಸ ಐತೆ ನಂದು ಅಂದೆ. ಹೊರಗಡೆಯಿಂದ ಇಷ್ಟು ಬಾಗಿಲು ಕಸ ಅನ್ನಕತ್ತೇನ್ರಿ. ನಾ ಇದು ನನ್ಬೇಕೀಗ ಅಲ್ಲೇ ಹೊತ್ತು ಮುಣಗ್ತು ಮಾಡ್ತಾನೆ ರೀ. ನಾ ಏನಾದರೂ ಹಿಂಗೆ ಬ್ಯುಸಿ ಇದ್ನಿ ಅಂದ್ರೆ ಹೇಳಿದ್ರೆ ಕೆಲಸ ಮಾಡ್ಕೋತಾನ. ಇದಿಷ್ಟು ಕಸ ಹುಡುಗಿ ನೀರು ಹಾಕಂತ ಹೇಳೀನಿ, ಬಂದು ದೀಪ ಹಚ್ಚ ಅಂತಲೇ ಹೇಳೀನಿ ರೀ. ಒಳಗಿಂದ ಹುಡುಗಿ ಕೊಡು ಕಸನ ಅಂತೀನಿ, ದೀಪ ಹಚ್ತೀನಿ ಅಂದ. ಹಾಗಾಗಿ ನಾ ಇದಿಷ್ಟನ್ನು ಎತ್ತಿಟ್ಟು ಇವ್ರ ಪಪ್ಪ ಮತ್ತು ಇವ್ರು ಮಲ್ಕೊಂಡಿದ್ರು ರೂಮ್ನ್ಯಾಗ. ಚಾಪೆ ಎಲ್ಲ ಮಡ್ಚಿ ಕಸ ಹುಡುಕಿ ಕೊಟ್ರೆ ಅವನು ದೀಪ ಹಚ್ತಾನೆ ರೀ. ಟೈಮ್ ಆಗೈತಿ ಭಾಳ, ಇಷ್ಟೊತ್ತಿಗೆ ಅನ್ಬೇಕಿತ್ತು. ಒಂದು ಯಾವ್ದಾರ ಕೆಲ್ಸಕ್ಕೆ ಕುಂತ್ರೆ ಸೇರ್ವಿ ನಾನು ಹೇಳೋದೇ ಎಲ್ಲ ಬೇಗ ಮುಗಿಯೋವರ್ಗು. ಒಂದು 10 ಅಡ್ರೆಸ್ ಬರೆಯೋದೈತೆ ಎಲ್ಲ ಆರ್ಡ್ರಿಗೆ, ಅವ್ನು ಬರ್ಕೋತ ಕೂತಿದ್ದೆ. ಒಂದಿಷ್ಟು ಆಯಿತು, ಇನ್ನೊಂದು ಸ್ವಲ್ಪ ಅದರ ಮುಗಿಸಿ ಸಂಜೆ ಏನೋ ಒಂದು ಕೆಲಸ ಐತ್ರಿ ಇವತ್ತು, ಆಮೇಲೆ ಹೇಳ್ತೀನಿ ಏನೋ ಒಂದು ಮಾಡೋದಿದೆ. ಇವನು ಇಷ್ಟೊತ್ತು ಕಿರಿಕಿರಿ ಮಾಡಿ ಈಗ ಸುಮ್ಮನೆ ಬಂದು ಕೂತಾನ್ರಿ ಅವ್ರ ಅಣ್ಣನ ಜೊತೆ ಫೈಟ್ ಹೊಡೆದು ಇಷ್ಟೊತ್ತು. ಅಲ್ಲ ಹೌದಲ್ಲ, ಇವ್ರ ಕೆಲಸನ ಅದ ರೀ. ಮನೆಗೆಲ್ಲ ಎಲ್ಲರ ಮನೆಗೆ ಹಂಗನ ಕಮೆಂಟ್ ಮಾಡಿರಿ. ಸಣ್ಣವ್ರು ಇರ್ತಾರಲ್ಲ ಅವರು ಇಷ್ಟು ಹಠ ಮಾಡ್ತಿರ್ತಾರೆ, ಇಷ್ಟು ಜಗಳ ಮಾಡ್ತಾರೆ ಅಂದ್ರೆ ಪಾಪ ಮನೂನ್ ಜಗ್ಗು ಹೊಡಿತಾನೆ ರೀ ಇವ. ಭಾಳ ಇದಾದನ್ ರೀ ಇವನು ತನ್ಮಯ್, ಜಗಂಟದನ್ ರೀ ಅವ ಭಾಳ. ಸುಮ್ಮ ಸುಮ್ಮನೆ ಜಗಳ ಮಾಡ್ತಾನೆ ರೀ. ಒಟ್ಟು ಅವ ಹೇಳಿದ್ದ ಆಗ್ಬೇಕು, ಅವ ಹೇಳಿದ್ದೆ ಮೆಟ್ಟಿದ್ದ ಕಡ್ಲೆ ಅಂತಾರಲ್ಲ ಹಾಗೆ ಈ ಹುಡುಗ. ಅಲ್ಲಿ ನೋಡ್ರಿ, ಆ ನೀರು ತನಗೇನಾರ ಬೇಕಂದ್ರೆ ಹಠ ಮಾಡಿ ಹತ್ತು ಕರೆದು ಹೆದರ್ಸ್ಕೊಂಡು ಅವ್ನು ಹೊಡೆದು ಅವನ ಜೊತೆ ಮಾಡ್ಸತಾನೆ ರೀ. ಹಂಗೆ ನೀರು ಬೇಕಾಗೈತಿ, ಜಗಳ ಮಾಡಿ ಆ ಹುಡುಗ ಕಸ ಹುಡ್ಗೋದು ಬಿಟ್ಟು ಬಂದು ಒಂದು ಕಪ್ ನೀರು ಕೊಟ್ಟು ಹೋದ, ಕುಡ್ದು ಇಲ್ಲ ಮಕ್ಕೊಂಡನ್ರಿ. ಅಷ್ಟು ಹಠ ಸಾಧಿಸ್ತಾನೆ ಇವನೊಬ್ಬ. ಅವ್ರ ಫ್ರೆಂಡ್ ಬಂದಿದ್ದರು, ಇಷ್ಟೊತ್ತು ಆಡಿದ್ರು ಅವ್ರ ಜೊತೆಗೆ, ಅವನು ಹೋದ, ಅವ್ರ ಮನೆ ಕರೆದ್ರು, ಇವರು ಬಂದ್ರು ಈಗ ಒಳಗೆ. ಈಗ ನೋಡ್ರಿ, ಈಗ ನೆಲ ಒರ್ಸಾಕತ್ತೀನಿ ಮನೆ ಸ್ಕೂಲ್ ಕಳ್ಸಿದ ಮೇಲೆ. ಯಾಕಂದ್ರೆ ಇರೋದೇ ಇಷ್ಟು ಮನೆ, ಅವ್ರು ಇಲ್ಲಿ ಮಲ್ಕೊಂಡಿರ್ತಾರೆ, ಅಲ್ಲಿ ಯಜಮಾನ್ರು ಮಲ್ಕೊಂಡಿರ್ತಾರೆ. ನಂಗೆ ಅಡುಗೆ ಮನೆ ಅಷ್ಟೇ ಇರ್ತೈತೆ, ಅದಷ್ಟೇ ಕಸ ಅನ್ಕೊಂಡಿರ್ತೀನಿ ನಾನು ಹೊರಗಿಂದ ಅಂದು. ಅದಕ್ಕೆ ಮನೆ ಸ್ಕೂಲ್ ಕಳ್ಸಿ ಬಂದು ಈಗ ನೆಲ ಒರ್ಸಾಕತ್ತೀನಿ. ಮತ್ತೊಂದು ಸರಿ ಕಸ ಹುಡ್ಕೊಂಡು ಒರ್ಸಾಕತ್ತೀನಿ. ಒರ್ಸಿ ಜಳಕ ಮಾಡಿ ಪೂಜೆ ಮಾಡಬೇಕು. ಸರಿ ಕಂದ, ಸೋಫಾಕ ಒರ್ಸಿದ
ಸುಪತ್ತವ.
ಎದ್ದು ಆಯ್ತಾ ಸೀದಾ ಮಾಡಿ. ಈ ಹುಡುಗ ಇದನ್ನ ಬರೀ ಎಲ್ಲ ಹರ್ಕೊಂಡು ಹರ್ಕೊಂಡು ಕುಂತಿರ್ತಾನೆ. ಕಾಲ್ ತೆಗಿನಿ.
ಮಮ್ಮಿ, ಅಲ್ಲಿ ನಾವು ಏಟ್ ಪಲ್ಲ ಪಲ್ಲ ಅಲ್ಲಿ ತುಂಟಲ್ಲಿ.
ಎಷ್ಟು ಫಲ ಫಲ ಅಲ್ಲಾಕತ್ತೈತಲ್ಲ.
ಅಲ್ಲಿ ನಿನ್ನತ್ತ.
ಹೌದು.
ಶಾಟ.
ಹ್ಞೂ.
ತಾತ.
ಇದು ಭಾಳ ಸಣ್ಣ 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 ಉಳ್ಳಾಗಡ್ಡಿ ತಂದಾರ. ಅದು ಸಿಪ್ಪಿ ಒಂದೊಂದಕ್ಕೆ ಬಿಟ್ರೆ ಎಷ್ಟು ಚಂದ ಬಿಡ್ತೈತಿ, ಒಂದಕ್ಕೆ ಅಂಟ್ಕೊಂಬಿಟ್ಟಿರ್ತೈತಿ, ಬೇಗ ಬಿಡೋದೇ ಇಲ್ಲ, ಅಂತ ತೆಗಿಯೋಕೆ ಟೈಮ್ ಆಗುತ್ತೆ. ಕಂದ ತಿನ್ನಕ್ಕೆ ಏನು ಮಾಡಲಿ? ನಮ್ಮ ತನು ಕೇಳಿ ಮಾಡ್ಬೇಕ್ರಿ ಈಗ. ಏನು ತಗೊಂಡಿದ್ರು ಏನು ಮಾಡಲಿ? ಉಪ್ಪಿಟ್ಟು ಮಾಡಿ. ಉಪ್ಪಿಟ್ಟು ಮಾಡಿ ಮತ್ತು ಒಂದು 3-4 ದಿನ ಗ್ಯಾಪ್ ಆತ್ರಿ ಉಪ್ಪಿಟ್ಟು ಮಾಡ್ತೀನಿ. ಅದ ಒಟ್ಟಿಗೆ ಹೆಚ್ಕೊಂಡು ಹೋಗ್ಬೇಕು. ಫ್ರೈಡ್ ರೈಸ್ಗೆ ಸ್ವಲ್ಪ ಈ ಥರ ಉದ್ದಕ್ಕೆ ಹೆಚ್ಕೊತೀನಿ, ಮಿಕ್ಕಿದ್ದು ಉಪ್ಪಿಟ್ಟಿಗೆ ಮಾಮೂಲಿ ಹೆಚ್ಕೋತೀವಲ್ಲ ಸಣ್ಣಗೆ ಹಂಗೆ ಹೆಚ್ಕೋತೀನಿ.
ಈಗ ನೋಡಿರಿ, ಕಟ್ ಮಾಡ್ಕೊಳ್ಳೋದೆಲ್ಲ ಆಯಿತು ತರಕಾರಿ. ಮನು ಎದ್ದು ಬ್ರಷ್ ಮಾಡಾಕತ್ತೇನ. ನಮ್ಮ ತನ್ಮಯಿ ಶಿವನ ಸಾಂಗ್ಸ್ ಕೇಳತ್ತೇನ, ಹಾಡುಗಳನ್ನು. ಅವ್ನು ಗೆದ್ದುಬಿಟ್ಲೆ ಅದು ಅಭ್ಯಾಸ. ನಾನು ಶಿವಪ್ಪ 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 ಅಂದಂದು ಅವ್ರನ್ನ ದೊಡ್ಡ ಶಿವಪ್ಪನ ಭಕ್ತರಾಗ್ಬಿಟ್ರೆ. ಕೃಷ್ಣ ಶಿವ ಇಬ್ಬರು ಬೇಕು ಅವ್ರಿಗೆ. ಆಮೇಲೆ ಅದನ್ನ ದಿನ ಕೇಳ್ತಿರ್ತಾರೆ ಹಾಡೋರು. ಅದ್ರ ಫಸ್ಟ್ ರುದ್ರ ತಾಂಡವ ಬರ್ತಲ್ರಿ, ಆ ಹಾಡು ಕೇಳ್ತಾರೆ. ಆಮೇಲೆ ಇದು ಹರಹರ ಶಂಭು ಕೇಳ್ತಾರೆ. ಈಗ ನಾನು ಫ್ರೈಡ್ ರೈಸಿಗೆ ಕರಿಬೇವು ತೊಗೊಂಡಿನ್ರಿ, ಸ್ವಲ್ಪ ಕ್ಯಾಪ್ಸಿಕಮ್ ಕಟ್ ಮಾಡೀನಿ. ಇದು ಕ್ಯಾರೆಟ್, ಉಳ್ಳಾಗಡ್ಡಿ ಎಲ್ಲ ಉದ್ದುದ್ದಕ್ಕೆ ಕಟ್ ಮಾಡೀನಿ. ಬೆಳ್ಳುಳ್ಳಿನ ಒಂದ್ರಾಗ ಎರಡು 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 ಭಾಗ ಮಾಡೀನಿ. ಜಜ್ಜಿ ಹಾಕ್ಕೊಳಲ್ಲ, ಹಿಂಗೆ ಹಾಕ್ಕೋತೀನಿ. ಶುಂಠಿನ ಈ ಥರ ಸಣ್ಣ ಕಟ್ ಮಾಡೀನಿ. ಇದಕ್ಕೂ ಸಣ್ಣ ಕಟ್ ಮಾಡ್ಬೋದು, ನಂಗೆ ಅಷ್ಟು ಪೇಷನ್ಸ್ ಇಲ್ಲರಿ, ಅಷ್ಟು ಟೈಮ್ ಇಲ್ಲ. ಹಿಂಗೆ ಮಾಡಿರ್ತೀನಿ, ಭಾರಿ ಚಲೋ ಬರ್ತೈತಿ. ಸಿಗ್ತಿರ್ಬೇಕು ಬಾಯಾಗ, ಅದು ಘಮ ಬರ್ತಿರ್ತೈತಿ. ಹಾಗಾಗಿ ಅಷ್ಟೇ ಬಿಟ್ಟಿರ್ತೀನಿ. ನೆಕ್ಸ್ಟ್ ಇದು ಉಪ್ಪಿಟ್ಟಿಗೆ ಹೆಚ್ಚಿಟ್ಕೊಂಡೀನಿ. ಫಸ್ಟಿಗೆ ಫ್ರೈಡ್ ರೈಸ್ ಮಾಡಿ ತೆಗಿತೀನಿ ರೀ, ಆಮೇಲೆ ಉಪ್ಪಿಟ್ಟು ಮಾಡ್ಕೊತೀನಿ.
ಹನುಮಂತನಲ್ಲ ಸಿಲ್ಲ ಹನುಮಂತ.
ಹನುಮಂತನ ಅಷ್ಟೇ ಅಪ್ಪ ಹಚ್ಚಿ. ನಾ ಇದೆರಡು ಮಾಡಿಟ್ಟು ಹೋಗಿ ಅವರು ಮಕ್ಕೊಂಡಿದ್ದ ಹಾಸಿಗೆ ತೆಗೆದು, ಎಣ್ಣೆ ಭಾಳ ಹತ್ತಿದಕ್ಕೆ ಅವ್ರು ಮಕ್ಕೊಂಡು ಹಾಸಿಗೆ ತೆಗೆದು ಕಸ ಅನ್ಬೇಕ್ರಿ ಹೋಗಿ.
ಹನುಮಂತ ತಗೊಂಡೆ ಬಾಬಾ. ಹನುಮಂತ
ಅವ್ರಿಗೆ ಬಾಕ್ಸಿಗೆ ಅಷ್ಟೇ ಮಾಡೋದು ನಾನು, ಹಾಗಾಗಿ ಎಣ್ಣೆ ಕಡಿಮೆ ಹಾಕ್ಕೊಂಡೆ. ಲೈಟ್ರ್ ಇಲ್ಲಿಟ್ಟು.
ಹನುಮಂತ.
ಗಾಡ್ ಆಂಜನೇಯ ಸಾಂಗ್ ಅನ್ ಮನ ಬರ್ತ. ಈಗ ಎಣ್ಣೆ ಕಾಯ್ತು, ಫಸ್ಟಿಗೆ ಶುಂಠಿ ಹಾಕ್ಕೋತೀನಿ ರೀ. ಈಗ ಬೆಳ್ಳುಳ್ಳಿ, ಈಗ ಉಳ್ಳಾಗಡ್ಡಿ, ಮೂರೂ ಹಸಿ ಒಂದೇ ಒಂದೇ ಫ್ರೈ ಮಾಡಿ.
ಟವಲಲ್ಲಿ.
ನಾ ಸ್ಕಾರ್ಫ್ ತಗೋ, ಅಲ್ಲಿ ಒಗದಕ್ಕೆ ನೋಡಿ, ಒಣಗೈತಿ ನಿಮ್ಮ ಟವಲ್ ಹೊರಗೈತೆ ನಾ. ಕ್ಯಾರೆಟ್, ಇದಕ್ಕೆ ಬೀನ್ಸ್ ಅಂದಿಲ್ಲ ರೀ, ಬೀನ್ಸ್ ಇದು ಇನ್ನೂ ಭಾರಿ ಆಕೈತೆ.
ಉಪ್ಪು ಹಾಕೊಂಡಿನಿ, ಸ್ವಲ್ಪ ಗರಂ ಮಸಾಲೆ, ಒಂಚೂರ ಲೈಟಾಗಿ ಇದು. ಹಾಂ, ಕೊಡ್ತೀನಿ. ಸೋಯಾ ಸಾಸ್ ಹಾಕೋಣ. ಹಾಕಿ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಒಂದು 50% ತರಕಾರಿ ಬೇಯಬೇಕು, ಅಲ್ಲಿವರೆಗೆ ಬಿಡೋಣ. ಆ ಥರ ಇದು ರೆಡಿ. ಈಗ ರೈಸ್ ಹಾಕಿ ಕಲ್ಸೋಣ. ಸುಡೋಣ. ಮನೆ ತೆಗೆದು ಬಂದು ಬಿಸಿನೀರು ಕೇಳಿದ ತಗೋ ತಡಿ ಸ್ವಲ್ಪ ಹುಷಾರ ಕುಡಿ, ಬಿಸಿ ಅದಾವು. ಇದನ್ನು ಸ್ಟವ್ ಮತ್ತೆ ಹಚ್ಕೊಳೋಣ, ಯಾಕಂದ್ರೆ ಬಿಸಿಯಾಗಿ ಫ್ರೈ ಮಾಡೋಣ, ಫ್ರೈಡ್ ರೈಸ್ ಆಗುತ್ತೆ.
ಇದಕ್ಕೆ ಕ್ಯಾಬೇಜ್, ಬೀನ್ಸ್ ಒಂದು ಅವು ಎರಡು ಆಗ್ಬಿಟ್ಟಿದ್ರೆ ಭಾರಿ ಆಕೈತಿ ಇನ್ನು. ಲಾಸ್ಟಿಗೆ ಕಾಳು ಮೆಣಸು ಹಾಕಿ ಪುಡಿ ಹಾಕಿ ತೆಗೆದ್ಬಿಡ. ವಾವ್, ಬಿಸಿ ಐತ್ರಿ, ಆರಿಂದ ಫುಲ್ಲು ಉದುರು ಉದುರಾಗತ್ತೆ ಅದು. ಆಯಿತು, ಈ ಕಡೆ ಉಪ್ಪಿಟ್ಟು ಇಡ್ತೇನೆ ನಾನು. ಉಪ್ಪಿಟ್ಟಿಗೆ ನೀರು ಕುದೀಲ್ರಿ ಈ ಕಡೆ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ. ಬರೀ ಇವತ್ತಿನ ಲಾಗು ಬೆಳಗ್ಗೆ ಚಾಲೂ ಮಾಡಕತ್ತೀನಿ. ನಿನ್ನೆ ಲಾಗ್ನ ಮತ್ತೆ ಕಂಟಿನ್ಯೂ ಮಾಡಕತ್ತೀನಿ ನಾನು. ಬೆಳಿಗ್ಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು. ಅಲ್ಲಿ ನೋಡ್ರಿ, ಟೈಮ್ ಆಗೈತಿ 7:45. ಇಬ್ಬರೂ ಎದ್ದಿಲ್ಲ ಇವತ್ತಿನ್ನು. ಹೊರಗಡೆ ಕ್ಲೈಮೇಟ್ ಫುಲ್ ಹವಾ ಐತ್ರಿ, ಮಾಡಾಗ್ಬಿಟ್ಟೈತಿ. ಇಂಥ ಹವಾ ಇದ್ರೆ ನಿದ್ದೆ ಬೇಗ ಎಚ್ಚರ ಆಗೋದಿಲ್ಲ, ನಿದ್ದೆ ಹಂಗೆ ಬರ್ತಾನೆ ಇರ್ತೈತಿ. ನಾನು ಹಂಗೂ ಹಿಂಗೂ ಮಾಡಿ ಮಾಡಿ ನಾನು ಇವತ್ತು 6:30ಗೆ ಎದ್ದೀನಿ. ಇವ್ರು ಇವತ್ತು ಈ 7:45 ಆದರೆ ಇನ್ನು ಏಳಕ್ಕೆ ತಯಾರಿಲ್ಲ. ಜೋರೈತಿ ಇಬ್ಬರದು ನಿದ್ದೆ. ಇರ್ಲಿ ಬಿಡು, ಎದ್ದಾದ್ರೆ ಏನು ಮಾಡ್ತಾರೆ? ನನ್ನ ಹಿಂದಿಂದ ಇಲ್ಲ ಹೊಡೆದಾಡ್ತಾರೆ, ಇಲ್ಲ ಮಮ್ಮಿ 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 ಅಂತ ಹಿಂದೆ ನಿಲ್ತಾರಲ್ಲೋ ತಂಡ್ಯಾಗ. ಹಾಗಾಗಿ ನಾನು ಸುಮ್ಮನೆ ಬಿಟ್ಟೆ. ಅವ್ರದ್ದು ಹತ್ರ ಏನು ಕೆಲಸ, ಎದ್ದು ಸೀದಾ ಜಳಕ ಮಾಡಿ ರೆಡಿಯಾಗು ತಿಂದು ಹೋಗೋದಲ್ಲ ಅಂತೇಳಿ ಸುಮ್ಮ ಬಿಟ್ಟೆ. ಹಾಗಾಗಿ ಕಸ ಅದು ಯಾವುದೂ ಹುಡುಗಿಲ್ಲ. ಇವ್ರನ್ನ ಎಬ್ಬಿಸ್ಕೊಂಡು ಎಲ್ಲ ಕಸ ಅದೆಲ್ಲ ಹುಡುಕ್ಬೇಕು. ಇವತ್ತು ಬಾಂಡೆ ತಿಕ್ಕಿದ್ದಿಲ್ಲ ರೀ, ನಿನ್ನೆ ರಾತ್ರಿ ಬೇಗ ಮಕ್ಕೊಂಬಿಟ್ಟೆ, ಕಣ್ಣು ನೋವು ಅದು ಇದು ಅಂದ್ಕೊಂಡು. ಹಾಗಾಗಿ ಅಷ್ಟು ಬಾಂಡೆ ತಿಕ್ಕಿ ಎಲ್ಲ ತೊಳೆದು ದಬ್ಬಾಕೀನಿ. ಹಂಗೆ ಹೋಗ್ತಾನ ತಡ್ರಿ, ಫಸ್ಟ್ ನೀರು ಇಟ್ಟೀನಿ ಇವ್ರಿಗೆ ಕುಡಿಯೋಕೆ. ಇವ್ರಿಗೆ ಬಿಸಿನೀರು ಇಟ್ಟೀನಿ ರೀ. ಹಾಗೆ ಈ ಕಡೆಗೆ ಕಷಾಯ ಇಟ್ಕೊಂಡೆ, ಬಾಂಡೆ ತೊಳೆದು ದಬ್ಬ ಹಾಕಿ ಬಂದು, ಬಾಂಡೆ ತೊಳೆಯೋಕೆ ಹೋಗುವಾಗನ ಇದೊಂದು ಕುಕ್ಕರ ತೊಳೆದು ಅನ್ನ ಇಟ್ಟು ಹೋಗಿದ್ದೆ. ಅನ್ನ ರೆಡಿ ಆಗೈತಿ.
ಈಗ ಇವೆರಡು ಆಗಕತ್ತೇವು. ಇದಾದಮೇಲೆ ಬಾಕ್ಸಿಗೆ ಫಸ್ಟ್ ತಿನ್ನೋಕೆ ಒಂದಿನ ನಾಷ್ಟ ಮಾಡ್ತೀನಿ ರೀ. ಅವಲಕ್ಕಿ ಸುಸ್ಲ ಮಾಡ್ತೀನಿ ರೀ. ಸುಸ್ಲ ಮಾಡಿ ಎಷ್ಟೋ ದಿನ ಆಯಿತು. ಸುಸ್ಲ ಮಾಡಿ ಅವ್ರಿಗೆ ಡಬ್ಬಿಗೆ ಇವತ್ತು ಎಗ್ ರೈಸ್ ಅಥವಾ ಏನಾದರೂ ಮಾಡಬೇಕು. ಯಜಮಾನ್ರಿ ನಮ್ಮ ಮನೆ ಇದು ಫೇವ್ರೇಟ್ ಸ್ನ್ಯಾಕ್ಸ್ ರೀ, ಇದೊಂದು ಭಾಳ ಇಷ್ಟಪಡ್ತಾರೆ. ಈಗ ನೆಗಡಿ ಕೆಮ್ಮು ಇದ್ದಿದ್ದಕ್ಕೆ ಭಾಳ ದಿನ ಆಯ್ತು ತಂದಿದ್ದಲ್ಲ, ನಿನ್ನೆ ತೊಗೊಂಡು ಬಂದಾರ. ಇವು ರಾತ್ರಿ ಅಥವಾ ನಿನ್ನ ಸಂಜೆ ತೊಳೆದು ಬಿಟ್ಟಿದ್ರೆ ನೀರು ಇಳ್ದಿರ್ತೈತೆ ಡಬ್ಬೆ ಎಲ್ಲ ಅವ್ರ ಬಾಕ್ಸು. ಈ ತಿಕ್ಕೊಂಬಂದೀನಿ ಇದಿಷ್ಟು ನೀರು ಹಿಡ್ಯಾಕ, ಹಂಗಾಗಿ ಹಿಂಗೆ ಉಲ್ಟಾ ಹಾಕೀನಿ ರೀ. ಬೆಳ್ಳಿ ದೀಪ ತೆಗೆದಿಡ್ಬೇಕು ಇವನು ಒಳಗೆ. ದಿನ ಹಚ್ಚಲ್ರಿ ಅವ್ನು, ನಾನು ಯಾವಾಗಾರ ಒಮ್ಮೆ ಹಚ್ತೀನಿ ಹಿಂಗೆ ಹಬ್ಬ ಅದು ಇದ್ದಾಗ. ಹಂಗಾಗಿ ದಿನ ಹಚ್ಚಕ್ಕೆ ಇಲ್ಲಿ ಬೇರೆ ಅದಾವ ಇವು, ಅವ್ನು ಹಚ್ಚಿರ್ತೀನಿ. ನೀರು ಕಾದು ಭಾಳ ಸ್ವಲ್ಪ ಸಣ್ಣ ಇಡೋಣ ಕಷಾಯ. ಅಯ್ಯ ಎದ್ರಿ ಸರ, ಹೇಳ್ರಿ ಹೇಳ್ರಿ, ಟೈಮ್ ಭಾಳ ಆಗೈತೆ ರೀ ಸರ, ಅಷ್ಟೊತ್ತು ಮಕ್ಕೋತೀರಿ ಹಂಗೆ? ಇವನು ಮಾಮೂಲಿ ಬಿಡ್ರಿ, ಎಂಥ ಟೈಮ್ ಇದ್ರೂ ಲೇಟಾಗಿ ಎದ್ದೇಳೋದು. ವಾತಾವರಣ ಹೆಂಗಿದ್ರೆ ಸ್ವಲ್ಪ ನಿದ್ದೆ ಪ್ರಿಯ ಅದಾನ ಅವ್ನು. ಹಂಗಲ್ರಿ, ಆ ನಮ್ಮ ಮನೆ ಅಲಾರಮ್ ಅಂತಾನೆ ಹೇಳ್ತಿದ್ವಿ ನಾವು ಈ ಹುಡುಗಗೆ. 6 ಗಂಟೆ ಅನ್ನತ್ಲೆ ಎಚ್ಚರಾಗಿ ಅವ್ರ ಪಪ್ಪನ ಎಬ್ಬಿಸಿರ್ತಿದ್ದ. ಇವಾಗ ಇವಾಗ ಯಾಕೋ ಗೊತ್ತಿಲ್ಲ ನಿದ್ದೆ ಮಾಡಾಕತ್ತಾನ. ಮಕ್ಳು ಬೆಳೀತಾ ಬೆಳೀತಾ ಚೇಂಜ್ ಆಗ್ತಿರ್ತಾರೆ. ಒಂದು ತಿನ್ನೋ ಉಣ್ಣೋದ್ರಾಗ ಆಯ್ತು, ಪ್ರತಿಯೊಂದ್ರಾಗೂ ತನು ಈಗ ಚೇಂಜ್ ಆಗತ್ತಾನೆ. ಈಗ 7 ಗಂಟೆ 7:30ಗೆ ಏಳೋನು, ಇವತ್ತು ಇನ್ನೂ ಮತ್ತೆ 15 ನಿಮಿಷ ಲೇಟ್ ಆಗೈತಿ. ವಾತಾವರಣ ನೋಡ್ರಿ ಹೆಂಗೈತಿ ಹೊರಗೆ, ಮಬ್ಬಾಕೈತಿ.
ಇದು ಪಕ್ಕ ಬಂಗಾರ ಐತಿ ನೋಡ್ರಿ, 99% ಬಂಗಾರದ ಐತಿ.
ಹ್ಞೂ ಹ್ಞೂ
ಅಂದ್ರೆ ಹಗುರ ಐತಿ ಇದು.
ಹಾಂ ರೀ,
ಹಗರ್ ಹಗರ್ ಐತಿ ಹಗರ.
ಹಗರ ಐತ್ರಿ ಏಕ್ದಮ್. ವಜ್ಜ ಇರ್ತೈತಿ, ಜೋಗ್ಯಾರದ್ದು ವಜ್ಜ ಐತ್ರಿ, ವಜ್ಜ ಇರ್ತೈತಿ ಅದು.
ಹಾಂ
ಹಂಗೆ ಚೈನ್ ತೊಳಗಿಂದ ಬಿಚ್ಚಿ ಬಿದ್ದೈತೆ ಅದು. ಅದ್ರ ಜೋಡಿ ಚೈನ್ ಇರ್ತೈತಲ್ಲ,
ಹಾಂ, ಚೇಂಜ್ ಆಗಿನ ಬಿಚ್ಚಿ ಬಿದ್ದೈತಿ. ಹ್ಞೂ,
ಚೈನ್ ಕಟ್ಟಾಗಿ ಬಿಚ್ಚಿ ಬಿದ್ದೈತೆ ಅದು.
ಚಂದ ಐತಿ ನೋಡ್ರಿ ಅಷ್ಟ್ರೊಳಗೆ ಅನೋಪ.
ಹ್ಞೂ.
ವೇಟ್ ಐತಿ ಒಂದು ನಾಲ್ಕನೇ ತಗೋ.